ನವರಾತ್ರಿಯ ಮೂರನೇ ದಿನದಂದು ಚಂದ್ರಘಂಟಳನ್ನು ಪೂಜಿಸುತ್ತಾರೆ. ದೇವಿಯು ಸಿಂಹದ ಮೇಲೆ ಕುಳಿತಿರುತ್ತಾಳೆ. ಈ ದಿನ ದೇವಿಯನ್ನು ಆರಾಧಿಸಿದರೆ ದುಷ್ಟರಿಗೆ ಸರಿಯಾದ ಶಿಕ್ಷೆಯನ್ನು ನೀಡುತ್ತಾಳೆ. ಚಂದ್ರಘಂಟ ದೇವಿಯನ್ನು ಯಾರು ಆರಾಧಿಸುತ್ತಾರೋ ಅವರಿಗೆ ಗೊಂದಲಗಳನ್ನು ದೂರ ಮಾಡಿ, ಯಾರಿಗೆ ಜೀವನ ಎಂದರೆ ಭಯವಿರುವುದೋ ಅವರು ಚಂದ್ರಘಂಟ ದೇವಿಯನ್ನು ಭಕ್ತಿಯಿಂದ ಆರಾಧನೆ ಮಾಡಿದರೆ ಗೊಂದಲಗಳಿಂದ ದೂರಾಗಿ ಮನಸ್ಸಿನಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಅದಲ್ಲದೆ ನಮಗೆ ಕೆಡುಕು ಉಂಟು ಮಾಡುವವರಿಂದ ದೇವಿಯು ನಮ್ಮನ್ನು ರಕ್ಷಿಸುತ್ತಾಳೆ ಎಂದು ಹೇಳುತ್ತಾ, ಈ ದಿನವು ಶ್ರೀರಾಮ ಭಜನೆ ಮಂಡಳಿಯಿಂದ ಶ್ರೀ ಲಲಿತಾ ಸಹಸ್ರನಾಮ ಪಾರಾಯಣ ಮತ್ತು ದೇವರ ಭಜನೆಯನ್ನು ಗುಂಪಿನ ಎಲ್ಲ ಸದಸ್ಯರು ಈ ವರ್ಷದ ಹೊಸ ಸಮವಸ್ತ್ರವನ್ನು ತೊಟ್ಟು ಶ್ರೀಮತಿ ಲಾವಣ್ಯ ಮತ್ತು ಶ್ರೀ ಬಾಬು ಅವರ ಮನೆಯಲ್ಲಿ ನಡೆಸಿಕೊಟ್ಟಿರುತ್ತೇವೆ.